ಯಾಕಣ್ಣ ಹಿಂಗ್ ನಿಲ್ಸಿದ್ರಿ ಗಾಡಿನ?
ತಿಂಗಳಿಗೆ ಮೂರು ಸರಿ ಓಡಾಡ್ತೀನಿ ಈ ರೋಡಲ್ಲಿ. ರೋಡ್ ಯಾಕೋ ಮಿಸ್ ಆದಂಗೆ ಕಾಣ್ತಿದೆಯಲ್ಲ.
ಯಾರನ್ನಾದ್ರೂ ಕೇಳೋಣ ಇಲ್ಲಿ.
ಅಲ್ಲಿ ಯಾರೋ ನಿಂತಿದಾರಲ್ಲ.
ಇವ್ರನ್ನ ನಿಲ್ಸಿ ನಿಲ್ಸಿ, ಗಾಡಿ ನಿಲ್ಸಿ ಕೇಳೋಣ. ಅಣ್ಣ, ಈ ರೋಡ್ ಗೋವಾಗ್ ಹೋಗುತ್ತಾ?
ಗೋವಾಕ ಹೋಗ್ತೀರಾ ಹೋಗ್ತೀರಾ.
ಓಹೋ, ಯಾಕೆ ಹಿಂಗೆ ಹೇಳದ್ನಲ್ಲ, ಏನಾಯ್ತು?
ಕ್ಲೀನಾಗಿ ಅಡ್ರೆಸ್ ಕೇಳ್ದೇನಪ್ಪ?
ಅಡ್ರೆಸ್ ಏನೋ ಕೇಳ್ದೆ ಅಣ್ಣ, ಅವನು ಅಡ್ರೆಸ್ ಏನೋ ಹೇಳ್ದ, ಬಟ್ ಅವ್ನು ಹೇಳಿದ್ದು ವರ್ತನೆನೇ ವಿಚಿತ್ರವಾಗಿತ್ತಣ್ಣ.
ಹ್ಞೂ, ನಂಗೂ ಯಾಕೋ ವಿಚಿತ್ರವಾದ ಫೀಲಿಂಗ್ ಆಗ್ತಾ ಇದೆ. ಹತ್ತು ಹದಿನೈದು ಕಿಲೋಮೀಟರ್ ಹಿಂದೆ ಆ, ಯಾರೋ ಓಡಾಡ್ದಂಗಾಯ್ತು. ಕಾರ್ ನಿಲ್ಸ್ ನೋಡಿದ್ರೆ ಯಾರು ಇರ್ಲಿಲ್ಲ ಅಲ್ಲಿ. ಹುಡುಗರ್ನ ಯಾತಕ್ಕೂ ಹುಷಾರಾಗಿರಕ್ಕೆ.
ಹಾ, ಕರೆಕ್ಟ್ ಕರೆಕ್ಟ್. ನಾನು ಈ ಡ್ರೈವರ್ಗಳ ಬಾಯಲ್ಲಿ ಕೇಳಿದ್ದೀನಣ್ಣ, ಇಲ್ಲಿ ಗೋವಾ ರೋಡಲ್ಲಿ ನೆಗೆಟಿವ್ ಎನರ್ಜಿ ತುಂಬಾ ಇದಾವೆ ಅಂತ. ಆದ್ರೂ ಹುಡುಗರಿಗೆಲ್ಲ ಹೇಳ್ಬೇಕು, ಎಲ್ಲೂ ಗಾಡಿ ನಿಲ್ಲಿಸ್ಬೇಡಿ ಅಣ್ಣ ನೀವು ಗೋವಾ ಬರೋವರೆಗೂ. ಆದಷ್ಟು ಹುಷಾರಾಗಿರೋದು ನಮ್ಮ ಒಳ್ಳೇದನ್ಸುತ್ತೆ.
ಅಯ್ಯಯ್ಯಪ್ಪ, ಹುಚ್ಚ ಉಯ್ಯಕ್ ಬೇರೆ ಅರ್ಜೆಂಟ್ ಐತೆ ಲೇ ಪ್ರವೀಣ, ಎದಳು.
ಯಪ್ಪ, ಯಾಕಲ್ಲ ಕತ್ತದಂಗ ಗೊತ್ತೈತ್ಯ? ಸುಮ್ನೆ ನೆಮ್ಮದಿಯಾಗಿ ಮನ್ಕಣಕ್ ಬಿಡೋಲ್ಲ, ಏನಲ್ಲ ನಿಂದು?
ನಿದ್ದೆ ತಾಳಾಗ ಹೋಗ್ಲಿ ಕಣೋ, ನನಗೆ ಅರ್ಜೆಂಟ್ ಆಗ್ಬಿಟ್ಟೈತೆ ಕಣೋ, ತುದಿಲೈತೆ, ನಾನು ಹೋಗಿ ಹುಚ್ಚು ಹುಚ್ಚ ಇಲೇಬೇಕು, ಕಾರ್ ನಿಲ್ಸಪ್ಪ.
ಯಪ್ಪ, ಈ ಕಾಡೆಲ್ಲ ಹುಚ್ಚ ಹೋಯ್ತಾರ ಯಾರು? ದೇವ ಕಳ್ಳಿಗಳು ಇದ್ದ ಕಡೆ ಏನಾರು ಹೊತ್ಕೊಂಡದ ಏನ್ ಮಾಡ್ತೀವೋ? ಬಾರ, ಗೋವಾದಲ್ಲಿ ಒಯ್ಯುವಂತೆ.
ಕರ್ಮ ಕಣಪ್ಪ ಯಪ್ಪ.
ಯಪ್ಪಾ ಚಳಿ ಎತ್ತಲ್ಲ ಮ್ಯಾಕೆ ಗೊಯ್ಗ. ಅದೇನ್ ಯಾ ಯಾವಾಗ್ಲೂ ಕಿಟ್ಕೆ ಮ್ಯಾಕೆ ಕೆಳಿಕೆ ದುಶ್ಚಟ್ಗಳು ಹಾಕೊಂಡು ನಿಮ್ದೇನಪ್ಪ ಕರ್ಮ. ನಾಟಕ ಕಂಪ್ನಿಯರು ಸೀರೆ ಎಳ್ದಂಗೆ ಎಳಿತೀಯ ಒಂದ್ ಸತಿ ಒಂದ್ ಸತಿ ಇತ್ಲಾಗ ಎಳಿತೀಯ. ನಮಗ್ ಬ್ಯಾಡವಲ್ಲ ನಿನ್ ಕರ್ಮ, ಎತ್ತ ಮ್ಯಾಕೆ.
ಗ್ಲಾಸ್ ಎತ್ತಬೇಕಾ? ಎತ್ತಬೇಕು ಅಂದರೆ ಗೋವಾದಾಗೆ ಎಣ್ಣೆ ಸೈಡ್ಸು ಊಟ ಕೊಡಿಸ್ತೀನಿ ಅಂದ್ರೆ ಎತ್ತುತ್ತೀನಿ, ಇಲ್ಲ ಅಂದರೆ ಗ್ಲಾಸ್ ಎತ್ತಲ್ಲ, ಹಂಗೆ ಇರುತ್ತೆ.
ಇವನು ಒಬ್ಬ ದೊಡ್ಡ ಎಣ್ಣೆ ಗಾಡಿ, ರಾತ್ರೆಲ್ಲ ಕುಡ್ದು ಕುಡ್ದು ಕಕ್ಕಿ ಸತ್ತಾನೆ ಬೇವರ್ಸಿ ನನ್ ಮಗ.
ಈ ಕಡೆ
ಇನ್ನೂ ಎಣ್ಣೆ ಬೇಕು ಅಂತ ಬೆಳಕರಿಯ ಹೊತ್ತಿನ ಕುಡ್ಕ. ಗೋವಾಗೋಂ ಬಾಗುರು, ಎಣ್ಣೆ ಜೊತೆ ನಾಲ್ಕು ಬಾಳೆಹಣ್ಣು ಇಡ್ತೀನಿ ಬಾ ನಿಂಗೆ.
ಯಾವನ ಬಿಟ್ಟ ಕಣಪ್ಪ ಬಾಂಬ. ಯಾರು ಬಿಟ್ಟಿದ್ ಕರೆಕ್ಟಾಗಿ ಹೇಳ್ರಿ ನನಗೆ. ಹಾ ಚಲೋಣ, ನೀ ಬಿಟ್ಟಿನಣ್ಣ? ಹಾ ಹಾ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ನಮ್ಮ ಆರೋಗ್ಯ ಯಾಕಪ್ಪ ಹಾಳು ಮಾಡ್ತೀರಾ ನೀವು? ಹೌ
ಯಪ್ಪ ಚಳಿ ಬೇರೆ ಆಗ್ತೈತಿ. ಇವನ್ ಬೇರೆ ಹುಚ್ಚ ಒಯ್ಬೇಕಂತಾನೆ, ಅವನ್ ಬರ ಗ್ಲಾಸ್ ಎತ್ತಾನೆ, ಈ ಕಡೆಗೆ ಎತ್ತಾನೆ, ಇಡಿಸ್ತಾನೆ. ಯಪ್ಪ ಇದು ಏನಪ್ಪ ನಮ್ದು ಇದು ವನಾಸ ಇದು. ಗೋವಾಗ್ ಬಂದಿವ, ಎಲ್ಲಾರ ಎಲ್ಲಾರ ವನಾಸ್ ಬಂದಿವ ರಾಮ್ ರಾಮ. ಏನಪ್ಪ ಇದು ನಮ್ದು ಇದು ಕರ್ಮ.
ನೋಡಪ್ಪ, ಇನ್ನು ಫಸ್ಟೇ ದಿನನೇ ಹಿಂಗೆಲ್ಲ ನೀವು ಹಿಂಗೆ ಬಿಟ್ರೆ ಇನ್ನು ಎರಡು ಮೂರು ದಿನ ಟ್ರಿಪ್ ಐತೆ. ಎಲ್ಲ ಬಿಟ್ಟು ಕಾರೆಲ್ಲ ಗೊಬ್ಬೆಬ್ಸಿದ್ರೆ ನಾನು ನಾಳೆಯಿಂದ ನಡ್ಕೊಂಬಂದ್ಬಿಡ್ತೀನಪ್ಪ. ನನ್ನ ಕೈಲಿ ಆಗಲ್ಲ ತಡ್ಕೊಳಕ್ಕೆ, ದಯವಿಟ್ಟು ಹೇಳ್ತೀನಿ. ನಡ್ಕೊಂಡು ಗೋವಾದಿಂದ ನಮ್ಮೂರು ಕರ್ನಾಟಕಕ್ಕೆ ನಮ್ಮ ಹುಳಿಯಾರಿಗೆ ಹೋಗ್ಬಿಡ್ತೀನಿ ನಾನು, ಸರಿನಾ?
ಸರಿ ಆಯಿತು.
ಬಾಂಬ್ ಗಿಂಬ್ ಆಗಂಗಿರಲ್ಲ, ಕಾರಿಂದ ಆಚೆಗೆ ಅಷ್ಟೇ. ಮಧು ಕುಡಿ ಸ್ವಲ್ಪ. ಕುಶಲಣ್ಣ, ಚೆನ್ನಣ್ಣ, ಗಿರಿಯಣ್ಣ, ಬೆಳಕರೈತಿ ನೋಡಲ್ಲಯ್ಯ. ಗೋವಾ ಗೋವಾಗ್ ಬಂದಿದ್ದಲ್ಲಯ್ಯ ನಾವು. ಎಲ್ರಿ ಎದಲ್ರಿ ಬೇಗ, ಗೋವಾ ಸಿಕ್ತು. ಲೇ ಎದಲ್ರ, ಗೋವಾ ಬಂದೈತೆ.
ಯಪ್ಪ ಎಲ್ಲ.
ಇನ್ನು ಮಂಗ್ಯಾರ ಇಲ್ಲಿ ಬೆಳಕರೈತಲ್ಲ. ಇದಿಲ್ಲ ನಿನ್ನ ನಡಿ, ಗೋವಾ ಬಂದು ಹುಚ್ಚಾಗಿ ಅಂತೆ.
ಅಯ್ಯೋ ಇಲ್ಲೇ ಹೋದ್ ಗಿದ್ ಹೋಗಿ ಏನಪ್ಪ ನಮ್ಗೆ ಗೋವಾ.
ಅಯ್ಯೋ ಹ್ಮ್
ಆ ಕಡೆ ಈ ಕಡೆ ಎಲ್ಲ ನೋಡ್ರಿ, ಕಿಟಕಿ ಎಲ್ಲ ನೋಡ್ರಿ.
ಹ್ಮ್ ಏ ಗಿರಿಯಣ್ಣ, ಒಂದ್ ನಾಲ್ಕು ಬಾಳೆ ಕೊಡ್ಸ ನಡಿಯಪ್ಪ.
ಹಾ.
ಪಚ್ ಪಚ್ಚ ಬಾಳೆಹಣ್ಣು ಕೊಡಿಸ್ತೀನಿ ನಾನು. ಪಚ್ಚ ಬಾಳೆಹಣ್ಣ ಪುಟ್ ಬಾಳೆಹಣ್ಣ ನಿಂಗೆ ಯಾವ್ದು ಇಷ್ಟ? ಪಚ್ಚ ಬಾಳೆಹಣ್ಣ ಪುಟ್ ಬಾಳೆಹಣ್ಣ?
ಈಗ ಎದುರಿದೆ ನೋಡಪ್ಪ ನೀಟಾಗಿ.
ಗೊಜ್ಜು ತರ ನಿಲ್ತವೆ. ಯಾಕ ಯಾಕ ಯಾಕ? ಆಯ್ತಾ ತಿಂಡಿ? ಹಾ ಹಾ, ಇದು ಮತ್ತೆ ದಾಂಡೇಲಿಗೆ ಹೋಯ್ದ್ರಲ್ಲ? ಆ ನಿಧಾನ ನಿಧಾನ, ಡಿಕ್ಕಿ ಹೊಡಿತೀಯ, ನಿಧಾನ. ಹಾ, ನಿಧಾನ, ದೂರ ಹೋಗ್ರಲ್ಲ. ಇಲ್ಲ ಚರಣ, ಓಹೋ, ಒಂದ್ ದಿವಸ ನೀವು ಓಹೋ.
ಫೋಟೋ ಹುಡ್ಕೊನಾಗ ಆಮೇಲೆ ಟೈಮ್ ಸಿಗ್ತದ, ನೀರ್ ಕಡಿಮೆ ಆಗ್ತೈತೆ.
ಹಾ, ಇಲ್ಲೇ ಓಹೋ, ತಡಿ ಸಾ ಸುಮ್ಕರೆ ಕುಶಲಯ.
ನಾನ್ ಬರೋದ್ ಬೇಡ.
ಚರಣ ಚರಣ.
ಏನ ಮಾಡವಲ್ಲ.
Goa by Goa, Goa by Goa. ಯಪ್ಪ, ಹಗಲು ಕನಸನ್ನ ಕಾಣೋದಾಯ್ತಲ್ಲಪ್ಪ, ನಾವು ಗೋವಾಕ್ಕೆ ಹೋಗಿಲ್ಲಲ್ಲಪ್ಪ, ನಾವು ಕನಸು ಕಾಣೋದಾಯ್ತಲ್ಲಪ್ಪ. ಆ.